ಸುಮ್ಮನಿರು, ಆಯಿತು, ಅಲ್ಬೇಡ.
ಪಪ್ಪ
ನಾನೇ ಬರ್ತೀನಿ ಬಾ, ನಾನೇ ಬರ್ತೀನಿ.
ನಿಮ್ಮ ಅಪ್ಪನೇ ಕರ್ಕ ಬರ್ತದೆ.
ಬೇಕು ಓದಕ್ಕೆ.
ನ ನಡ್ಕೊಂಡು ಹೋಗೋಣ, ನಡ್ಕೊಂಡು ಹೋಗೋಣ.
ಹಾ ಕಾಯಿ ತಕೋಗ್ರಪ್ಪ.
ಏನಂದ್ರು ನಿನಗೆ?
ಮಮ್ಮಿ ಪಾಪ. ಟೈಮ್ ಟಕ್ ಟೈಮ್ ಟಕ್.
ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಇನ್ನೊಂದು ವ್ಲಾಗಿಗೆ ಸ್ವಾಗತ. ಇವತ್ತು ಮನೇಲೇ ಇದ್ದೀನಿ. ಇವತ್ತು ಬನ್ನಿ, ಇವತ್ತು ನನ್ನ ಮಗನ ಸ್ಕೂಲ್ ಬಿಡಬೇಕು. ಅಳ್ತಾ ಇದ್ದಾನೆ ಸ್ಕೂಲ್ಗೆ ಹೋಗಲ್ಲ ಅಂತ. ಅವಳು ಮಗನ ಹೋಗಲ್ಲ ಮಗನೇ, ಇಷ್ಟ ಇಲ್ವ ನಿನಗೆ? ಯಾಕಪ್ಪ, ಯಾಕೆ ಇಷ್ಟ ಇಲ್ಲ? ಮ್ಯಾಮ್ ನಿನಗೆ ಬೈತಾರಾ? ಹಾಂ, ಚಿಕ್ಕ ಮಕ್ಕಳೆಲ್ಲ ಇಲ್ವಾ ಇಲ್ಲಿ? ಆಟ ಆಡು ಅವ್ರ ಜೊತೆ.
ಆಟದಲ್ಲ
ಯಾಕೆ? ಹ್ಞೂ, ಅವ್ರ ಜೊತೆ ಆಟ ಆಡಲ್ಲ ಅವರು.
ಆಟದಲ್ಲ.
ಹಾಂ, ಭಯನ ನಿಂಗೆ? ಶ್ಯಾಮ ಭಯನ? ಹಾಂ, ಓಕೆ, ಆಯ್ತು. ಇವತ್ತು ನಾನು ಬರ್ತೀನಿ ಬಾ, ಇವತ್ತು ಹೋಗೋಣ. ಹಾಂ, ಹೋಗೋಣ ಹೋಗೋಣ. ಆಯ್ತು, ಕರ್ಕೊಂಡು ಹೋಗ್ತೀನಿ ನೀರಿಗೆ. ಸ್ಕೂಲ್ಗೆ ಸ್ಕೂಲ್ಗೆ ಹೋಗೋಕೆ ಇಷ್ಟ ಇಲ್ವಾ ನಿನಗೆ? ನಾನು ಬರ್ತೀನಿ, ತಿನ್ನು. ನಾನು ಬರ್ತೀನಲ್ಲ.
ಬೇಡ ಶಮ, ಸ್ಕೂಲ್ ವಿಷಯ ಎತ್ತಬೇಡಿ ರಿಶು.
ಆಯಿತು, ಇವತ್ತು ಆಟ ಸಾಮಾನು ತರಕ್ಕೆ ಹೋಗೋಣ. ಹಾಂ, ಅಕ್ಕನ ಸ್ಕೂಲ್ ಕಳಿಸ್ಬಿಟ್ಟು ಆಟ ಸಾಮಾನು ತರಕ್ಕೆ ಹೋಗಮ್ಮ. ಹಾಂ, ಅಕ್ಕ ಸ್ಕೂಲ್ಗೆ ಹೋಗ್ಲಿ ಬಿಡು,
ಎರಡು ಚಪಾತಿ ತಿಂದ್ರೆ ಸ್ಕೂಲು, ಚಪಾತಿ ತಿನ್ಲಿಲ್ಲ ಅಂದ್ರೆ ಕರ್ಕೊಂಡೋಗಿ ಸ್ಕೂಲಿಗೆ ಬಿಡ್ತೀನಿ.
ಆಯ್ತಾ? ಹಾಂ,
ತಿನ್ಲಿಲ್ಲ ಅಂದ್ರೆ ಕರ್ಕೊಂಡು ಬಿಡೋದು.
ಸ್ಕೂಲ್ಗೆ ಹೋದಾಗ ನಂಗೆ ಒಂದು ಬೇಬಿ ಟೈಮ್
ಏ ಬಂದು ತಿಂದ್ರೆ ಕರ್ಕೊಂಡು ಹೋಗಲ್ಲ.
ನೀನು ಹೋಯ್ತಲ್ವ ರಿಷಿ?
ನಂಗೆ ಸ್ಕೂಲ್ಗೆ ಹೋಗೋದಕ್ಕೆ ತುಂಬ ಖುಷಿ.
ಖುಷಿನಾ? ತಿನ್ಕೋಗೋದು ಬೇಕಾದ್ರೆ. ನಿಮ್ಮ ತಮ್ಮ ನೋಡು ಅಳ್ತವನೆ.
ನೀ ಹಂಗ ಹಂಗೆ ಅಂದ್ರೆ ಬಾಯಿ ಗೋರಾಗ ಬಾಯಿಗೆ ನುಂಗೇ ಬಿಡ್ತೀನಿ ಹಂಗೆ.
ಅಳ್ಬಾರ್ದು ಪಾಪ, ಯಾಕೆ ಅಳ್ಬೇಕು? ಹಾಂ, ಸ್ಕೂಲಲ್ಲಿ ಹೋಗೋದು ಬೇಡ ಬಿಡು.
ಅಮ್ಮ ತಿಂದಲ್ಲಿ ಬಂದೆ
ಇವತ್ತು ಸ್ಕೂಲ್ಗೆ ಹೋಗ್ಬೇಕು ಅಂತ ಅಳ್ತಾ ಇದ್ದಾನೆ.
ನನಗೆ ಕೆಳಗೆ ಬಿತ್ತು ಹಂಗೆ.
ಆಯ್ತಮ್ಮ,
ಅಕ್ಕ ಏನು ಮಾಡಿದ್ಲು ನಿನಗೆ?
ನಂಗೆ ಇರೊಂದು ಸ್ವಲ್ಪ
ಹಾಂ, ಅಕ್ಕ ಹೋಯ್ತಲ್ಲ ಬಿಡು ಸ್ಕೂಲ್ಗೆ, ನಿನ್ನ ಕಳ್ಸೋದಿಲ್ಲ ನಾವು. ಯಾರು
ಕರ್ಕೊಳ್ಳಲ್ಲ ಮ್ಯಾಮು, ಕರ್ಕೊಳ್ಳಲ್ಲ.
ಮ್ಯಾಮ್ ಕರ್ಕೊಳ್ಳಲ್ಲ ಬಿಡು, ಕರ್ಕೋದಿಲ್ಲ ಬಿಡು. ಹಾಂ, ಅಕ್ಕನ ಕರ್ಕೋದ್ರೆ ಬಿಡು, ನಿನ್ನ ಕರ್ಕೊಳ್ಳಲ್ಲ, ಸರಿನಾ?
ತಿಂದು ಖಾಲಿ ಆಗಿದ್ದ ಇಲ್ಲ ಬಂದು ಚೆಕ್ ಮಾಡಿ. ತಿನ್ಲಿಲ್ಲ ಅಂದ್ರೆ ಕರ್ಕೊಂಡು ಬಿಟ್ಬಿಟ್ಟು ಬರ್ತೀನಿ.
ತಿನ್ನು ತಿನ್ನು ಬೇಗ ಮಗನೇ, ಚಪಾತಿ ತಿನ್ನು, ಒಂದು ಚಪಾತಿ. ಹಾಂ, ಇಲ್ಲ ಕಣ್, ಕರ್ಕೊಂಡು ಹೋಗಲ್ಲ ಕಣ, ತಿನ್ನು, ತಿನ್ಬಿಡು ಬೇಗ. ಆಯಿತು. ಎಷ್ಟು ಗಂಟೆಗೆ? ಹತ್ತುವರೆಗೆ ಹೋಗೋಣ ಆಟ ಸಾಮಾನು ತರೋಕ್ಕೆ. ಎಷ್ಟು ಗಂಟೆಗೆ? ಸ್ಕೂಲ್ಗೆ ಹೋಗಲ್ಲ ಕಣ ಬಿಡು. ಆಯಿತು ಆಯಿತು, ತಿನ್ಕೊಳ್ಳೋ, ಸ್ಕೂಲ್ಗೆ ಹೋಗೋದು ಬೇಡ.
ಅಲ್ಲಲ್ಲ, ಸ್ನಾನ ಮಾಡ್ಬಾ ಬಾಯಿ ಬಾಯಿ ತಿಂಡಿ ತಿನ್ನಿಸ್ಕೊಡ್ತೀನಿ ಬಾಯಿ ಒಂದು ನಿಮಿಷ.
ಅಮ್ಮ ಅಮ್ಮ ನಾನು ಮಾಡಿಲ್ಲ.
ಆ ಆ ಸ್ನಾನ ಮಾಡಲ್ಲ ಅಂದ್ರೆ ಸ್ಕೂಲ್ಗೆ ಹೋಗು.
ನನ್ನ ಮಗ ಅಳ್ತಿದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ.
ಸ್ಕೂಲ್ಗೆ ಹೋಗಲ್ಲ ಅಂದ್ರೆ ಸ್ನಾನ ಮಾಡ್ಕೊಂಡು.
ಮನೇಲಿ ತಿಂಡಿ ತಿನ್ಕೊಂಡಿರು.
ಆಯ್ತು.
ಆಂಟಿಗೆ ಆಂಟಿ ಏನು ಹೇಳು, ವಾಸನೆ ದುರ್ಗ
ರಿಷಿ, ಎಷ್ಟು ಅವರ್ ಆಯಿತು ಕೂತ್ಕೊಂಡು ನೀನು? ಒನ್ ಅವರ್ ಆಯಿತು.
ಅಮ್ಮ
ಇನ್ನು ಏನು ಪೂಜೆ ಮಾಡ್ತಿದ್ಯಾ ಇಟ್ಕೊಂಡು?
ಬರಲ್ಲ.
ತಿನ್ನು ಬೇಕು ಬೇಕಾ?
ದೇವ್ರ ಕಣ್ಕಡೆ ಪೂಜೆ
ಕಳ್ಸಲ್ಲ ಬಾ. ಇವತ್ತು ರಜಾ ಕಣೋ,
ಹಾಂ
ಪೂಜೆನ
ಚಿಕ್ಕ ಮಕ್ಕಳಿಗೆ ರಜಾ
ಹಾಂ
ಅಮ್ಮ ಮಮ್ಮಿ.
ಇವತ್ತು. ಓಕೆ.
ಅವಾಗ ಯಾವನ್ ಕೈ ಮಾಡ್ಬೇಕು, ನೀವು ಕೈ ಮಾಡ್ಬೇಕು.
ಏ ಮುಚ್ಕ ತಿನ್ನುಂಬುದವೇ, ಬೇಡದರದೆಲ್ಲ ಮಾತಾಡ್ತದೆ.
ತಿನ್ನು ರಿಷಿ, ಬೇಗ ಬೇಗ ನೀನು.
ಏಯ್
ತಮ್ಮ ವಾಂತಿ ಮಾಡಿದ್ರೆ ಅಳ್ತಾ ತೂ ಅಂತಾರ? ಹಾಂ,
ತಲೆ ತಲೆ ಮೇಲೆ ಒಂದೇ ಬಳಕತ್ತು ಬಿಡು.
ಓಕೆ, ಹಾಗೆ ಈಗ ಇವಾಗ ಹೆಂಗಿದೆ? ಕಳ್ಸಲ್ಲ ಕಣ್ತೀನಿ, ಮನೇಲೇ ಇಸ್ಕೊತೀನಿ ಅವಳನ್ನೇ.
ಹೊಸ ಬಾತ್ರೂಮ್ ಬೇಡವಾ?
ಅದು ಅಯ್ಯೋ ತಿನ್ನಂಬುದೇ.
ಹೊಸ ಬಾತ್ರೂಮ್ ಬೇಡವಾ?
ಹಾಂ, ಹೊಟ್ಟೆ ತುಂಬೈತಾ?
ತೂ ತೂ ತೂ.
ಹೊಟ್ಟೆ ತುಂಬ್ತವ?
ಹ್ಮ್
ಏನು ತಿಂದೆ? ಬಿಸ್ಕೆಟ್ ತಿಂದ?
ಹ್ಮ್ ಹಿಂದೆ
ಮುಂದಾಗದ
ಹಂಗಾರೆ
ಸೌತೆಕಾಯಿ ತಿಂತೀಯಾ? ಆಮೇಲೆ ಆಮೇಲೆ ತಿನ್ನು, ಇಲ್ಲಿ ಕಟ್ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಹೋಗಬೇಡ.
ಹ್ಞೂ, ಸ್ಕೂಲ್ ಬೇಡ ಬಿಡು, ಸ್ನಾನ ಮಾಡಿಸ್ಕೊಡ್ತೀನಿ. ವಾಸನೆ ಹೊಡಿತೀಯ. ನಿನ್ನೆ ಎಣ್ಣೆ ಹಾಕಿದ್ದೀನಲ್ಲವಾ?
ಅಮ್ಮ, ನಮ್ಮ ಬಟ್ಟೆ ಕೊಡಲ್ಲ.
ಹಾಂ, ಯೂನಿಫಾರ್ಮ್ ಹಾಕಲ್ಲ, ಹೊರ್ಗಡೆಗೆ ಹೋಗೋ ಕಲರ್ ಡ್ರೆಸ್ ಹಾಕೋದು ಯಾಕೆ?
ಮ್ಯಾಮ್ ಓದ್ತಾರ
ಮ್ಯಾಮ್ ಬಾಗಿಟ್ಟಾಕ ಬಾ.
ಕನ್ನಡ ಹಾಕ್ತಾರ.
ಹಾಕಲ್ಲ, ಸುಮ್ಮನಿರೋ ಆಯಿತು.
ನಮ್ಮ ಕ್ಲಾಸ್ ಬಂದಿದೆ ಅಲ್ವಾ ಅಂತ.
ಅಯ್ಯೋ ಹುಚ್ಚು ಮಂಗ್ಯ, ತಿಂದು ಸುಮ್ಮನೆ.
ಮಿಕ್ಕಿ ಮಿಕ್ಕಿ ಬೋನ್ ಗಕ್ಕಿ ಗಕ್ಕಿ ಕೋನ್.
ದಾಡ್ಮುಡೋದು ಏನೇನೋ ಮಾತಾಡ್ತಿದೆ.
ಸ್ಕೂಲ್ ಹೋಗೋಕ್ಕೆ ನನ್ನ ಮಗ ಅಳ್ತಾ ಇದ್ದಾನೆ, ಸ್ಕೂಲ್ಗೆ ಹೋಗಲ್ಲ ಅಂತ. ಮೂರು ವರ್ಷ ಈಗ ಅವನಿಗೆ ಫ್ರೀ ಕೆ ಜಿ ಹಾಕಿದ್ದೀವಿ. ಅಳ್ತಾವನಿಗೆ ಗೊಳು ಅಂತ ಅಳ್ತಾವನಿಗೆ ಹೋಗಲ್ಲ ಅಂತ. ಈಗ ಕರ್ಕೊಂಡು ಹೋಗ್ಬೇಕು ಅವನಿಗೆ. ಹೋಗೋಣ? ಹಾಂ ಹಾಂ.
ಅಜ್ಜ
ಬೇರೆ ಮಕ್ಕಳೆಲ್ಲ ಕರ್ಕೋತಾರಾ?
ಕನ್ನಡ
ಹಾಂ,
ಅಜ್ಜ ಇವತ್ತು.
ರಜೆ ಹಾಕಿದ್ದಾರಾ?
ಹ್ಞೂ
ಅವ್ರು ರಜೆ ಹಾಕಿದ್ರೆ ನಿನಗೆ ಸ್ಕೂಲ್ ರಜಾನಾ?
ಹ್ಞೂ ಹ್ಞೂ ಹ್ಞೂ
ಹಾಂ, ರಜಾನಾ ನಿನಗೆ ಸ್ಕೂಲು? ಹಾಂ, ಬೇರೆ ಮಕ್ಕಳೆಲ್ಲ ನಿನ್ನ ಫ್ರೆಂಡೆಲ್ಲ ಬರಲ್ವಾ?
ಬರಲ್ಲ.
ಮತ್ತು ಎಲ್ಲಿ ಹೋಗ್ತಾರೆ ಅವರು?
ಒಮ್ಮೆ ತಗೊಳ್ತಾರೆ ಎಲ್ಲರೂ, ಎಲ್ಲರೂ ಒಮ್ಮೆ ತಗೊಳ್ತಾರೆ.
ಹಾಂ, ಹ್ಞೂ, ಆಯಿತು, ಅಲ್ಲಿ ಬರ್ದು ಸುಮ್ಮನಿರು. ಹಾಂ, ಮಾ ಮ್ಯಾಮ್ ಬಂದಿರಲ್ಲ ಅಂದರೆ
ನನ್ನೇ ಬಟ್ಟೆ ತಗೊ. ಹ್ಞೂ
ಆಯ್ತಾ? ಆಮೇಲೆ ಪಪ್ಪ ಬಟ್ಟೆಗೋಸ್ಕಂದ್ರೆ ಬೈತದೆ
ಮನೆ ನಿಂತಿ ನಾನು.
ಮನೇಲಿ.
ಬೆನ್ನು
ಆಯಿತು ಬಿಡು, ಆಯ್ತು ಆಯಿತು. ಎಷ್ಟು ಹಾಕರ ಒರ್ಸ್ಕೊಳಕ ಒರ್ಸ್ಕೊಳಕ್ಕೆ ಹಾಕಿದಾರ ಮಮ್ಮಿ?
ಹೋಗುದ ನೀರು ಹೋದ್ರೆ ಏ ಎಷ್ಟು ನೀರು ಸುರಿದೆ
ಅಲ್ಲಿ ಬರ್ದು ಸುಮ್ಮನೆ ಇರೋಕೆ ಒಂದು.
ಶ್ಯಾಮ.
ಸ್ಕೂಲ್ ಇಷ್ಟ ಇಲ್ವಾ? ಸುಮ್ಮನಿರೋ. ಚಿಕ್ಕ ಮಕ್ಕಳೆಲ್ಲ ಬರ್ತಾರಲ್ಲ ಅಲ್ಲಿ, ಮಮ್ಮಿ ಕೂತಿರ್ತಲ್ಲ ಅಲ್ಲಿ.
ಕೆಟ್ಟ ಪುತ್ತೆ ಕೆಲಸ ಹೋಗ್ತದ.
ಹೌದಾ? ಇವತ್ತು ಬಾ, ನಾನು ಕೂತಿರ್ತೀನಿ ಇವತ್ತು. ನೀನು ಅಳ್ತೀಯ, ಅವಾಗ ಬಂದ್ಬಿಡು ನನ್ನ ಜೊತೆ. ಹಾಂ, ಅಳ್ಬಾರ್ದು, ಸುಮ್ಮನಿರಪ್ಪ. ಅಳ್ತಾವನೆ, ಅಳ್ಬಾರ್ದು ಮಗನೇ, ಅಳ್ಬಾರ್ದು, ಅಳ್ಬಾರ್ದು
ನಾನು
ಬಿಡು. ಅದು ನೀವು ಒರ್ಸ್ಕೊಳ್ಳೋಕ್ಕೆ ಹಂಗೆಲ್ಲ ಮಾಡಬಾರ್ದು, ಆಯಿತಾ? ಅಲ್ವಾ ಅಕ್ಕ? ಅಕ್ಕ ಆಯಿತಾ?
ಅಕ್ಕ ಚೂರು ಕಕ್ಕೊಯ್ತಾರ.
ಹತ್ತುವರೆ ಆಯಿತಾ?
ಹಾಂ, ಇವತ್ತು ಅಜ್ಜ ಹಾಕೋಲ್ಲ, ಅಕ್ಕ ಹೋಗ್ಬೇಕು.
ಹತ್ತುವರೆ. ಹಾಂ,
ನಮ್ಮ ಅತ್ತ ಒಮ್ಮೆ ಹೋಗ.
ನೀನ್ ಬೇಡ, ನಿನ್ ಮನೇಲಿ ನೀನು ಬಾಯಿ. ಆ ನೀ ಕಲರ್ ಡ್ರೆಸ್ ನಿಮ್ಮ ಅಪ್ಪ ಇಪ್ಪತ್ತು ಜೊತೆ ತೆಗ್ದಿದ್ದ ಬಾ.
ಬೈ ನೋಡಿರಿ,
ಯೂನಿಫಾರ್ಮ್ ಎಲ್ಲ ಹಾಕೋತಾರ ಐಕ್ಳು.
ಎಷ್ಟು ಟೈಮು?
ಅಟ್ಟು ಬರೋಂಗಿಲ್ಲ.
ಬವ್ವ ಕೆಳಗಡೆ
ಹತ್ತುವರೆ ಅಲ್ಲ,
ಇವತ್ತು ಅಜ್ಜ ಹಾಕೋರೆ.
ಕೂತ್ಕೋ.
ಇವತ್ತು ರಜಾ ಹಾಕಾರ?
ಹ್ಞೂ, ಅಕ್ಕ ಕಕ್ಕೋಬೇಕೆ.
ಹೌದಾ?
ಹ್ಞೂ.
ಹಂಗಾರೆ ಸ್ಕೂಲ್ ಇಲ್ಲ ನಿಮಗೆ ಇವತ್ತು?
ಇನ್ನ
ನಿಮ್ಮ ಅಪ್ಪನ ನಿಮ್ಮ ಅಪ್ಪನೂ ಕೆಲ್ಸ್ಕೊಯ್
ಆಯಿತು. ಏನು ಮಾಡ್ತೀಯ ನನ್ನ ಜೊತೆ? ಆಟ ಆಡ್ತೀಯಾ?
ಇನ್ನ ಟಿವಿ
ಅದೇನು ಮಾಡ್ತೀಯಾ?
ಕೆಲ್ಸ್ಕೊಯ್ತಾನೆ. ನಾನು ನೋಡಿದ್ರೆ ಎಲ್ಲ ಕೆಲಸ ಬಂದವ,
ಕೂತಾರೆ ಸುಮ್ಮನೆ.
ಟಿ ವಿ ಹಾಕ್ಕೊಡ್ತಾರಾ?
ಬಟ್ಟೆಗಳವ ನೋಡಿ ಬಿಚ್ಚಾಕಿರೋದು, ಸ್ನಾನ ಮಾಡಬೇಕು.
ಟಿ ವಿಲಿ ಏನೇನು ಹಾಕ್ಕೊಡ್ತಾರೆ?
ಬರಗಂಟ ಕ್ಲೀನ್ ಆಗಿರ್ಬೇಕಾ ಮನೆ ಬೆಡ್ಗಳು ಡೈಲಿ.
ಮಮ್ಮಿ ಬರ್ತಾ ಹಾಕೂತಾರ.
ಹೌದಾ?
ತಿರ್ಗು ಹಿಂದಕ್ಕೆ,
ಅಳ್ಬಾರ್ದು, ಸುಮ್ಮನಿರು. ಆಯಿತು ಕಂದ.
ಮಮ್ಮಿ ಹಾಕೋಬೇಕು.
ತಿರ್ಗಬಾ ಕಡೆ.
ಅಯ್ಯೋ ಬಳು ಅಂತ ಅಳ್ತಾನೆ. ಆಯಿತು ಮಗನೇ, ಆಯ್ತು ಆಯಿತು, ಅಳ್ಬಾರ್ದು ಆಯಿತಾ?
ಅಮ್ಮ ಉಪ್ಪು ಕೊಡಬೇಕಾ?
ಹ್ಞೂ ಬಿಡು, ಕಿತ್ತಾಕ್ಬಾರ್ದು ಅದನ್ನ, ಕಿತ್ತಾಕ್ಬಾರ್ದು. ಮಮ್ಮಿ ಹಾಕಿರೋದು ನಿಂಗೆ ಕಿತ್ತಾಕ್ಬಾರ್ದು ಆಯಿತಾ?
ಮಮ್ಮಿ ಉಮ್ಮ ಕೊಡಬೇಕಾ?
ಆ ಯೂನಿಫಾರ್ಮ್ ಕೊಳೆ ಆಗದ, ಅದಕ್ಕೆ ಕಲರ್ ಬಟ್ಟೆ ಹಾಕಿರೋದು ಕಣ. ತಿರ್ಗು ಕಡೆಗೆ.
ಏನಿಲ್ಲ, ಸುಮ್ಮನೆ ಪಾಪ. ಅಕ್ಕ ನೋಡು ಹೆಂಗೆ ರೆಡಿ ಮಾಡಿಸ್ಕೊಡ್ತಾಳೆ ನೋಡಲ್ಲಿ,
ಕೆಳಗಡೆ ಆಂಟಿ ಜೊತೆ ಇರವು ರೆಡಿ ರೆಡಿ ಮಾಡ್ಕೊಂಡು ಅನ್ನಂಗಿಲ್ಲ.
ನೋಡಲ್ಲಿ ಅಕ್ಕ ನೋಡಿ ಹೆಂಗೆ ರೆಡಿ ಮಾಡಿಸ್ಕೊತಾಳೆ. ಹಾಂ, ಸ್ಕೂಲ್ ಕರ್ಕೊಂಡು ಹೋಗಲ್ಲ ಕಣ, ಹೋಗು.
ಚೂರು ಕಕ್ಕೊಯ್ತಾರ, ಕಕ್ಕೊಯ್ತಾರ.
ಇಲ್ಲ ಕಣ, ಹೋಗೋ ಮಗನೇ. ಇಲ್ಲ ಕಣ. ಅಲ್ಲಿ ನೋಡಲ್ಲಿ ಅಕ್ಕ. ನೀನು ನೀನು ಮಕ್ಕೆ ಎಲ್ಲ ಪೌಡ್ರೆಲ್ಲ ಹಾಕ್ಸ್ಕೊ ಹೋಗೋ ಮಗನೇ. ಗಮ್ಮನ್ನಲ್ವ ನೀನು? ಗಮ್ಮನ್ನಲ್ವಾ?
ಪೆನ್ನು.
ಇಲ್ಲ ಕಣ, ಅಲ್ಲಿ ಮ್ಯಾಮ್ ಇರಲ್ಲ ಅಲ್ಲಿ. ಮ್ಯಾಮ್ ಮ್ಯಾಮ್ ಇವತ್ತು ರಜಾ. ಹ್ಞೂ.
ಅಕ್ಕ.
ಅಕ್ಕ ಅಕ್ಕ ಯಾವ ಅಕ್ಕ? ಅಕ್ಕ ಅಕ್ಕೊಂದು ಬೇರೆ ಸ್ಕೂಲ್ ಕಣೋ, ನಿಂದು ಬೇರೆ ಸ್ಕೂಲು. ಏನಾಯಿತು ನಿಂದು ವಾಲೆ?
ಇನ್ನ ಚಾರ್ಮೆ ಬಿಟ್ಟೋಯ್ತು, ಚಾರ್ಮೆ ಬಿಟ್ಟೋಯ್ತು.
ಮಮ್ಮಿಗೆ ಹೇಳ, ಮಮ್ಮಿಗೆ ಹೇಳು ಹಾಕ್ಕೊಡು ಮಮ್ಮಿ ಅಂತ. ಬಿದ್ದೋಯ್ತಾ?
ಹಾಕೊಟ್ನಿ.
ಹ್ಞೂ.
ಆಯಿತು ಆಯಿತು ಆಯಿತು, ಅಲ್ಬಾರ್ದು, ಸುಮ್ಮನೆ ಆಯಿತು.
ಅದೇ ಸಾಮಾನ್ ಎತ್ಕೊ, ಅದೆತ್ಕೊ, ಶರ್ಟ್ ಎತ್ಕೊ
ಮುದ್ದು ಮಗ ಅಲ್ವಾ ನೀನು?
ಬಾ.
ನೋಡು ಅಕ್ಕ ನೋಡು ಹೆಂಗೆ ರೆಡಿ ಆಯ್ತಾಳೆ.
ಮಮ್ಮಿ ಚೂರು ಕತ್ತದ.
ಬಂದ್ರೆ ನಿಂಗೆ
ಸ್ಕೂಲ್ ಕಳಿಸ್ತೀವಿ ನಿನ್ನ,
ಹ್ಞೂ
ಕಳ್ಸಲ್ಲ.
ಕಳ್ಸಲ್ಲ ಸುಮ್ಮನಂದೆ. ನನ್ನ ಜೊತೆ ಇವತ್ತು ಆಟ.
ರೆಡಿ ಮಾಡಿ. ಏ ಮನೇಲಿ ಇರ್ಸಲ್ಲ ನಾನು.
ಹ್ಞೂ.
ಯೂನಿಫಾರ್ಮ್ ಹಾಕಿದ್ದೀನಾ ಮತ್ತೆ?
ನಿನ್ನ
ನನ್ನ ಜೊತೆ ಇರು ಆಯ್ತಾ?
ಯಾರು
ನನ್ನ ಜೊತೆ ಇರು ಮಗನೇ, ಹೋಗ್ಬೇಡ.
ಯಾರು ಅಪ್ಪ
ಅಲ್ಲಿ ಹೋಗೋಣ, ಜೀಪು ಕಾರ್ ತರಕ್ಕೆ ಹೋಗಮ್ಮ, ನಿಂಗೆ ಆಟೋ ಸಾಮಾನು ತರಕ್ಕೆ ಹೋಗಮ್ಮ.
ಸುಮ್ಮನೆ ಕಣ್ಣು ಈಚು ಚೊಟ್ಟು ಬಿಡ್ಬೇಕು. ನಾನು ನೋಡ್ತೀನಿ, ಒಂದು ಚೊಟ್ಟು ಚೊಟ್ಟು ಬಿಡ್ಬೇಕು, ಎತ್ಕೋಗಿ ಹಿಂಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ.
ಹಂಗಾದ್ರೆ ಅಲ್ಲಿ ಬೇಡ ಮಗನೇ, ಅಲ್ಲಿ ಬೇಡ ಹಂಗಾದ್ರೆ.
ಹ್ಞೂ
ಮಮ್ಮಿ ನೋಡು ಕರ್ಕೊಂಡು ಬಿಟ್ಬಿಡ್ತೀನಿ ಹತ್ತಿರ ಅಂತಾಳೆ.
ಹಾಕೋಬೇಕಾಗ್ತದಲ್ಲ
ಅಕ್ಕ ಹೋಯ್ತಾಳೆ.
ಬೇರೆ ಥರ ಹಾಕೊಂಡು ಮಮ್ಮಿ.
ಹ್ಞೂ
ಕಣ್ಣು
ಪಾಪ, ನೀನು ಫ್ರೆಂಡ್ ಮಾಡ್ಕೊಂಡಿದ್ಯಾ? ಹಾಂ,
ಕಳ್ಸಲ್ಲ.
ಅಳ್ಬಾರ್ದು ಸುಮ್ಮನೆ ಆಯ್ತು, ಅಳ್ಬಾರ್ದು, ಅಲ್ ಅಳ್ಬಾರ್ದು ಸುಮ್ಮನೆ.
ಅಲ್ಲ, ಮನೇಲಿ ಇರ್ತೀಯ ಅಂದ್ಬಿಟ್ಟು ರೆಡಿ ಆಗ್ಬಾರ್ದಾ? ಮನೇಲಿದ್ರು ಆಂಟಿ ಏನಂತದೇಳು, ತೂ ಸ್ನಾನ ಮಾಡಿಲ್ವಲ್ಲ ಶಾನು, ವಾಸನ ಅಂದ್ಮೇಲೆ ವಾಸನೆ ಅನ್ನಲ್ಲ ಹೇಳೋರು. ಮತ್ತೆ ರೆಡಿ ಆಗಬೇಕು, ತೂ ಗಲೀಜು ಅಂದ್ಬಿಡ್ತಾರೆ. ಹಂಗ ಅನ್ನಿಸ್ಕೋಬಾರ್ದು. ಯಾಕೆ ಈಗ ಹೋಗ್ಬಿಟ್ಟು ಆಂಟಿ ಹೆಂಗಿದಲ್ಲ ನಾನು ಆಗ ಆಂಟಿ ಜೊತೆ ಆಂಟಿ ಮಾಡ್ತಿರ್ತಾರೆ, ಆಂಟಿ ಜೊತೆ ತೂಕ ಹೋಗು.
ಏನು ಮಾಡ್ತಿದ್ದೀಯ ರಿಷಿ? ಅಯ್ಯೋ ಅಯ್ಯೋ, ಹೊಡಿಬಾರ್ದು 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 ಹೊಡಿಬಾರ್ದು.
ಪಪ್ಪ ಜೊತೆ
ರೆಡಿ ಆದಾ? ಹಾಂ, ತಮ್ಮನ ಕರ್ಕೊ ಹೋಯ್ತೀಯಾ?
ರೆಡಿ ಆದ ಕರ್ಕೊಯ್ತೀನಿ, ಕರ್ಕೊ ಕಳ್ತೇನೆ.
ಆಯ್ತು ಬಾ.
ಅಪ್ಪ ಅಲ್ಲಿ ಮುರ್ಕೊಂಡಿದ್ದೀನಿ.
ಆಯ್ತು, ಮಾಂಗಿಸು ರಜಾ ಹಾಕೋರು.
ಎಲ್ಲ
ಇಲ್ಲ, ಅಲ್ಲಿ ಬೆಳಿತೈತೆ.
ತೋರ್ಸು, ಅಲ್ಲಿ ತೋರ್ಸು.
ನಾನು ನೋಡಿಲ್ಲ, ನೋಡಿಲ್ಲ, ಅಲ್ಲಿ ಅಲ್ಲಿತೈತೆ.
ಅಲ್ಲಿ ಏನಂತಾರೆ ಸ್ಕೂಲಲ್ಲಿ? ಆಡ್ಕೊಳ್ಳಲ್ವ ನಿನ್ನ?
ಆಡ್ಕೊಳ್ಳಲ್ಲ, ಅಲ್ಲಿ ಬೆಳಿತೈತೆ, ತೋರಿಸ್ತೀನಿ. ಆಡ್ಕೊಳ್ಳ.
ಆಯ್ತು ಆಯಿತು, ಅಲ್ಲಿಗೆ ಚೆನ್ನಾಗಿ ಊಟ ಹಾಕು, ಬೆಳೀತದೆ.
ಊಟ ಆದ್ರೆ ನಾ ತಿನ್ನೋ ಊಟನ ಅಲ್ಲೂ ತಿನ್ನೋದ?
ಹ್ಞೂ, ಏನೇ ತಿಂತೀಯಲ್ಲ ಇಲ್ಲ ಅಲ್ಲ ಅಲ್ಲಿ ಹಾಕು.
ಹಂಗ ಅಲ್ಲಿ ಅಲ್ಲಿ ಅಲ್ಗಡಿರೋ ಅಲ್ಗಡ್ಗಿರೋ
ಹ್ಞೂ ಆಯ್ತು.
ಇವತ್ತು ಈ ಥರ ಚಿಕ್ಕ ಖರ್ಚಿಪ್ಪು ಒಂದು ಡಜನ್ ತಗೋಬೇಕು, ಈ ಥರದ್ದೆಲ್ಲ ಹಾಕೋದು. ಎಲ್ಲ ನಾನು ನಿನ್ನೆ ಹೋಗೋಣ ಅಂತ ಅಂದಿದ್ದು.
ಕೂತ್ಲು.
ಹ್ಞೂ
ನಾನು ನಾನು ಸ್ಕೂಲ್ ಹತ್ರನೇ ನೋಡ್ತೀನಲ್ಲ ಪಪ್ಪು.
ಓಕೆ,
ನಾನು ಒಂದೇ ಕಡೆ ತಾನೆ ಸ್ಕೂಲು.
ಹಾಂ, ಬಿಟ್ಬಿಡು, ಹಾಕಬೇಡ, ಸಾಕು ಸಾಕು ಹೋದೆಯಾ?
ಸಾಕು ಸಾಕು ಚಪ್ಪಲ್ ಚಪ್ಪಲ್ಗೆ ಸಾಕು.
ಹೌದಾ, ಗುಡ್ ನೀನು.
ಹ್ಞೂ, ಅದು
ಅಕ್ಕನ ಶೂವು ನೆನ್ ನೆಂದೋಗೈತೆ ಮಗನೇ.
ಅಮ್ಮ, ಶೂ ಬೇಕು. ನಾನು ಚಪ್ಪಲ್ ಹಾಕೊಳ್ಳಲ್ಲ. ಅಲ್ಲಿ ಯಾರು ಯಾವ ಮಕ್ಕಳು ಚಪ್ಪಲ್ ಹಾಕೊಂಡ್ ಬರಂಗಿಲ್ವಂತೆ.
ಈಗ ಕೇಳಿದ್ರೆ ಹೇಳು, ಮಮ್ಮಿ ನಮ್ಮದು ಮ್ಯಾಮ್ ಮಳೇಲಿ ಶೂ ನೆಂದೋಗಿದೆ ಅಂತ ಅಂದ್ಬಿಡು. ನಾಮ್ ನಮ್ಮ ಹಾಕಿದ್ರ ಮಮ್ಮಿ, ನಾಮ್ ನಮ್ಮ ಹಾಕಿದ್ರ ಮಗನೇ. ಎಲ್ಲ ಹೆಂಗೆ ಕಾಣ್ತಿದ್ಯಾ?
ನಾವು ಅಕ್ಕನ ಮಿಸ್ ಎಲ್ಲ ರಜೆ, ನಿಮ್ಮ ಮಿಸ್ ರಜಾ ಹಾಕಿರೋದು.
ಬ್ಯಾಕ್ ಬೇರೆ ಹಾಕತ್ತಾರ, ನಂಗೆ ಹಾಕೊಳ್ಳಲ್ಲ.
ಹಾಂ, ನಿನ್ ಕರ್ಕೊಳ್ಳಲ್ಲ.
ಬೇರೆ ಹಾಕತ್ತಾರ ಅಕ್ಕನ.
ಹಾಂ ಹೌದು.
ಮನೇಲಿ ಇರಿಸ್ಕೊಂಡು
ಏ ತಿರ್ಗಾ
ಮ್ಯಾಮ್ ನೀನು ಮಾತಾಡ್ಸಲ್ವ ಅವರು?
ಏ ಸುಳ್ಳು ಹೇಳ್ಬೇಡ, ಆಟ ಆಡಿಸ್ಲಿಲ್ವ ಅವ್ರು ನಿನ್ನ? ಮತ್ತೆ
ಆಟ ಆಡಿಸ್ತಾರ? ನಿನ್ನ ಕಂಡ್ರೆ ಇಷ್ಟನಾ?
ಆಟ ಆಡ್ತಾರೆ, ಸ್ಕೂಲಲ್ಲಿ ಫ್ರೆಂಡ್ಸ್ ಇರ್ತಾರೆ.
ಹ್ಞೂ.
ಮಮ್ಮಿ ಚೂರು ಕರ್ಕೊಬೇಡ.
ಕರ್ಕೊಂಡು ಹೋಗಲ್ಲ ಅಂದಲ್ಲ ಮತ್ತೆ ಅಮ್ಮು.
ಸ್ಕೂಲ್ ಕರ್ಕೊಂಡೋಗಲ್ಲ ಬಿಡು ಮಗನೇ, ಕರ್ಕೊಂಡೋಗಲ್ಲ.
ಹ್ಮ್
ಅಕ್ಕನ ಪಕ್ಕ ಕೂತ್ಕೋತೀಯಾ? ಅಕ್ಕನ ಪಕ್ಕ ಕೂತ್ ಮ್ಯಾಮ್ ಬಿಡಲ್ವಾ?
ಹ್ಮ್ ನಾನು ಬರಲ್ಲ.
ಅವಳು ಫಸ್ಟ್ ಸ್ಟ್ಯಾಂಡರ್ಡು ಮಗನೇ.
ಹ್ಞೂ. ವಾ, ಒಳಕ್ಕೊಂದು ಚಡ್ಡಿ ಹಾಕೊಂಬಿಟ್ಟಿದ್ಯಾ? ಹೌದಾ?
ಮಮ್ಮಿ
ಇದು ರಿಸರ್ಚ್ ಮಾಡೋದು ಕಷ್ಟನೇ ನಮ್ಮ ಮಗನೇ. ಹೆಂಗೆ ರಿಸರ್ಚ್ ಮಾಡ್ತೀಯಪ್ಪ? ಹಾಂ, ಎಲಾಸ್ಟಿಕ್ ಹಾಕ್ಬಿಡಲ್ಲ.
ಸುಸು ಮಾಡಕ್ಕೆ ಹೋಗಲ್ಲ ಮಗನೇ ನೀನು? ಮತ್ತೆ ಅಲ್ಲ ಆಂಟಿರು ಆಯಾ ಅವ್ರೆ ಅಲ್ವಾ ಆಂಟಿರು?
ತೆಗಿ. ಬಿಚ್ಚಿ ಕೊಡ್ತಾರ ಅವರು?
ಅಲ್ಲಿ ಆಯಾ ಆಯಾ ಆಂಟಿಯಲ್ಲಿ ಇವ್ನಿಗೆ ಲಂಚ್ ಬಾಕ್ಸ್ ಬಿಚ್ಕೊಟ್ರು.
ಚಡ್ಡಿ ಬಿಚ್ಚಿ ಕೊಡ್ತಾರಾ? ಹ್ಞೂ.
ಬಿದ್ ಬಿದ್ ಬಿದ್ದಿದ್ ಮಕ್ಳಿಗೆಲ್ಲ ಗಾಯ ಆದ್ರೆ ಬ್ಯಾಂಡೇಜ್ ಕೊಡ್ತಾರೆ.
ಊಟದ ಬಾಕ್ಸು ಬಿಚ್ಚಿ ಕೊಡ್ತಾರಾ?
ಹಾಂ ಗುಡ್.
ಎಣ್ಣೆ ತಿಂದೆ.
ಹಂಗೆ ಎಲ್ಲ ತಿನ್ಕೊ ಬಂದರೆ ಬರ್ತಾ ಬರ್ತಾ ದೊಡ್ಡವನ ಐತಿಯಲ್ಲ, ಅವಾಗ ಅವ್ರು ಸೇರಿಸ್ಕೊಳ್ಳಲ್ಲ. ಓ ದೊಡ್ಡ ಹುಡ್ಗ ಆಗ್ಬಿಟ್ಟವನೆ ಅಂದ್ಬಿಟ್ಟು ಎಲ್ಲಿಗೂ ಸೇರಿಸ್ಕೊಳ್ಳಲ್ಲ ಅವರು. ನಿನ್ನ ತಲೆಯಲ್ಲಿ ನೀನು ಊಟ ತಿಂದು ಎಲ್ಲ ಬಿಟ್ಬಿಟ್ಟು ಬಂದರೆ ಓ ಚಿಕ್ಕ ಹುಡುಗ ಇವನು ಇನ್ನೂ ಅಂದ್ಬಿಟ್ಟು ಉಳಿಸ್ಕೊಂಡ್ಬಿಡ್ತಾರೆ. ಎಷ್ಟು ಊಟ ಕೊಡ್ತಾರೆ ಅಷ್ಟು ಊಟನೂ ತಿನ್ನಬೇಕು.
ತಿಂದಿದೆಮ್ಮ.
ಗುಡ್ ನೀನು ಅಂತಿಲ್ಲ.
ಅಕ್ಕನ
ಅಕ್ಕ ಅವಳು ಬ್ಯಾಡ್ ಬಾಲ್ ನೆನ್ನೆ ನೋಡ್ದಲ್ಲ ಫ್ರೂಟ್ಸ್ ಎಲ್ಲ ವಾಪಸ್ ತಂದಿದ್ಲಲ್ವ ಅವಳು? ಮತ್ತೆ
ನಾನು ತಿನ್ನೋದು ಬರ್ತಿದ್ದೀನಿ.
ಮರ್ತಿದೀಯಾ? ತಿನ್ನು.
ಎಲ್ಲ ತಿಂದ ಮಗನೇ?
ಹ್ಮ್
ಯಾರ ಜೊತೆ ತಿಂದ ಕುಂತ್ಕೊಂಡು? ಯಾರು ನಿನ್ನ ಫ್ರೆಂಡು?
ಇನ್ನ
ಯಾರು ಯಾರ ಜೊತೆ ಕೂತ್ಕೋತೀಯಾ? ಫ್ರೆಂಡ್ ಮಾಡ್ಕೊಂಡಿಲ್ವ ನೀನು? ಮಾತಾಡ್ಸಲ್ವ ಯಾರನ್ನು?
ಹ್ಮ್
ಕಾರ್ ತಗೊಂಡೋಗಿ ಇವತ್ತು
ಹೋಗಲ್ಲ.
ಕಿತ್ತಾಕ್ತಾರೆ.
ಮ್ಯಾಮ್ ಹೋಯ್ತದ.
ಯಾರು ಬೈದ್ರು?
ಮ್ಯಾಮ್ ಕಾಸಕ್ಕೆ ಹೋಯ್ತದ.
ಏನು ಬೈಯಲ್ಲ.
ಬೈದ್ರಾ?
ಹ್ಮ್ ಅಮ್ಮ ಅಕ್ಕದ ಕಾಕೋಯ್ತ, ನಂಗೆ ಅಕ್ಕದ
ಅಕ್ಕನ್ ತೊ ಕರ್ಕೋಗ್ಬಿಡ್ಬೇಕಾ ನಿನ್ನ?
ಬೇಡ.
ಮತ್ತೆ ಸುಮ್ ಕೂತ್ಕೊತೆ ಹಾಕ್ತೀವಿ, ಮಾತಾಡ್ಬೇಡ. ಮಾತಾಡಿ ಮಾತಾಡಿ ಬಾಯಿ ಒಣಗೋತೈತೆ.
ಮಕ್ಕಳ ಕೊಯ್ತದ.
ನಂಗತ್ರ ಡಂಟ್ಗತ್ತದೆ ನಾಲಿಗೆ.
ಮಕ್ಕಳ ಕೊಯ್ತದ.
ಎಷ್ಟೊತ್ತಿಂದ ಮಾತಾಡೋಕೆ ಶುರು ಮಾಡ್ತೀವಿ ಸಮ್ಮ.
ಅಮ್ಮ
ಅಕ್ಕ ರೆಡಿ ಆಗ್ಬಿಟ್ಲು.
ಓದ್ಲು ನಾವಡ
ಎದ್ದು ಒಂಬತ್ತುವರೆ ಆಯ್ತು, ಎದ್ದು
ಆಯ್ತು,
ಬಾ.
ಹೋಗ್ಬೇಡ
ಇನ್ನೊಂದು ಸ್ವಲ್ಪ ಓದ್ತಾ ಹೋಗ್ರೆ ಒಂಬತ್ತಕ್ಕೆ ಒಂಬತ್ತು ಮುಕ್ಕಾಲು ಆಗ್ಬಿಡ್ದು. ತಡಿ, ನಿಮ್ಮ ಮ್ಯಾಮ್ ಒಂದು ಫೋನ್ ಮಾಡ್ತೀನಿ, ಬಂದಿದ್ರೆ
ಬೇಡ.
ನಮ್ಮ ನಮ್ಗ
ಹೋಗ್ತೀನಿ. ನೀವು ದಯವಿಟ್ಟು ಹೋಗ್ರವ ನಿಮ್ಮ
ನಮ್ಮ ಮಾವನ್ ಫೋನ್ ಮಾಡಿ ಇವತ್ತು ರಜಾನಿಲ್ವ ಅಂತ.
ನಿಮ್ಮ ಮ್ಯಾಮ್ ಏನು ರಜಾ ಹಾಕಲ್ಲ, ಯಾಕೆ ಹೇಳು?
ನಿಮ್ಮ ಮ್ಯಾಮ್ ರಜಾಕ್ರೆ ಬೇರೆ ಟೀಚರ್ ಬರ್ತಾರೆ, ಪಕ್ಕ ಪಕ್ಕದಲ್ಲೇ ಅವರೇ ನಿನಗೆ.
ಟಿಕೆಟ್ ಐತೆ ಬಂದು
ಹ್ಞೂ, ಹೊಡಿತಾರೆ ಅವಳಿಗೆ.
ಏ ಹೊಡಿತಾರ ಅವರು? ಹೊಡಿ ಟಿ ವಿ ಹಾಕೊಡ್ತಾರೆ, ಹೌದು ತಾನೇ?
ಟಿವಿ ಕೊಡ್ತಾರೆ. ದೊಡ್ಡ ಟಿವಿ.
ಹಾಂ, ಮತ್ತೆ ದೊಡ್ಡ ಟಿ ವಿ ಇರ್ಬೇಕಾದ್ರೆ ಯಾಕೆ ಹೆದರ್ಕೋಬೇಕು?
ನಿಂಗಮ್ಮ ಅಮ್ಮ ಸ್ಕೂಲಲ್ಲಿ
ನೋಡು ನಿಮ್ಗೇನಮ್ಮ.
ತಲೆ ಬಚ್ಚು.
ನೋಡ್ರೆ ಟಿವಿ ಟಿವಿ ನೋಡ್ತಾರೆ, ಪಕ್ಕ ಲಂಚ್ ಬ್ಯಾಗ್ ಇಟ್ಕೊಂಡು ನೋಡ್ತಾ ಇದ್ದೆ ನಾನು.
ಹ್ಞೂ
ನಿನ್ಗಲ್ಲಿ ಯಾರು ಮಾತಾಡ್ಸಲ್ಲ ನಿನ್ನ?
ಮಾತಾಡ್ತಾರೆ.
ಏನಂತ ಅಳ್ತಾರೆ ಎಲ್ಲರೂ? ನಗ್ತಿರ್ತಾರ?
ಇನ್ನು ಆಡ್ತಿದ್ದಾರೆ.
ಅಳ್ತಿರ್ತಾರೆ.
ಮಮ್ಮಿ ಬೇಕು, ಮಮ್ಮಿ ಬೇಕು ಅಂತಾರೆ ಎನ್ನರು.
ಹಂಗೆ ಹಿಡ್ಕ ಕೀಳಬಾರ್ದು, ಬಟ್ಟೆ ಹರಿದೋಯ್ತದೆ. ಎಲ್ಲರೂ.
ಹ್ಞೂ, ಮಮ್ಮಿ ಬೇಕು ಅಂತಾರೆ.
ನೀನೇನಂತಿದ್ದೆ?
ಇನ್ನ ನನ್ನ ಕಿವಿ ಕೇಳ್ತತೆ.
ನಿಂಗೆ ಕೇಳಿಸ್ತಿತ್ತು ಕಿವಿ?
ಅಮ್ಮ ಇರಿ ಇರಿ, ನಾ ಹೇಳ್ತೇನೆ. ರಾಮ, ನಿಮ್ಮ ಫ್ರೆಂಡ್ ಹೆಸರು, ಸ್ವಾಮಿ, ನಿಮ್ಮ ಫ್ರೆಂಡ್ ಹೆಸರೇನು?
ಬಟ್ ಫ್ರೆಂಡ್ ಹೆಸರೇನಮ್ಮ?
ಮನ್ವಿತಾ.
ಸುಳ್ಳು ಹೇಳ್ಬೇಡ ಸುಮ್ಕೋ.
ಇನ್ನ ಅಣ್ಣ.
ಏನು ಅಣ್ಣ ಅಣ್ಣಂದಿರಿರೋದಲ್ಲ ಅಲ್ಲಿ?
ಹ್ಞೂ.
ಹಾಂ ಸರಿ ಸರಿ. ಅಕ್ಕಂದಿರು ಯಾರು ಇಲ್ವಾ ಅಲ್ಲಿ?
ಇನ್ನ ಅವರು ಒಬ್ಬ ಇದ್ದರು.
ಅವ್ರೊಬ್ಬರೇ ಇರೋದು.
ಹ್ಞೂ.
ಹಾಂ,
ನಾನು ಬೇರೆ ಕಡೆ ಇದ್ದೀನಿ.
ನಮ್ಮ ಮಗ ಗೊಳೋ ಅಂತ ಅಳ್ತಾ ಇದ್ದಾನೆ ಸ್ಕೂಲ್ಗೆ ಹೋಗೋಕ್ಕೆ.
ಬೇರೆ ಕಡೆ ಏನೂ ಆಗಲ್ಲ ಮಗನೇ, ಅಕ್ಕ ಅಣ್ಣ ಎಲ್ಲರ ಜೊತೆಗೂ ಆಟ ಆಡ್ಬೇಕು ನೀನು.
ಎಷ್ಟು ಅಳ್ತಾ ಇದ್ದಾನೆ ಅಂತ ನಾವು ಸಮಾಧಾನ ಮಾಡ್ತಾ
ಆಟತಿದೆ.
ಜಾಣ ಪುಟಾಣಿ ಎಲ್ಲಾರು.
ಇದ್ವಿ. ಅಳ್ತಾ ಇದ್ದಾನೆ ಸ್ಕೂಲ್ಗೆ ಹೋಗಲ್ಲ ಅಂತ.
ಮಮ್ಮಿ, ಮ್ಯಾಮು ಆಟ
ಓ
ಸುಮ್ಮನಿರು, ಆಯಿತು, ಅಳ್ಬೇಡ.
ಆಡ್ತಾರೆ. ನೀನು ಬರು ಬರ್ತೀಯ?
ಏಯ್ ಬರ್ತೀನಿ ಬಾ.
ಸ್ಕೂಲ್ ಬಿಡ. ಎದ್ದು
ಅಪ್ಪನ ಸ್ಕೂಲು.
ಏ ರಿಶು, ಎದ್ದು ಸ್ಲಿಪ್ಪರ್ ಹಾಕೊಂಡು ನೀನು.
ಅಲ್ಬಾರ್ದು, ಸುಮ್ಮನಿರು ಮಗನೇ.
ವಾರ ಸ್ಲಿಪ್ಪರ್ ಕೊಡಮ್ಮ.
ಶ್ಯಾಮ್ ಸುಮ್ಮನೆ ಯಾಕಳದು ನೋಡಿಲಿ, ಪೌಡ್ರ್ ಎಲ್ಲ ಹೋಯ್ತು. ನಿಮ್ಮ ಮ್ಯಾಮ್ ಏನಂತಾರೆ ಹೇಳು? ಒಂದು ಫೋಟೋ ತಕೋಬೇಕಂತ ಅವ್ರು ಅಲ್ಲಿ.
ಅಳ್ಬಾರ್ದು, ಆಯ್ತಾ? ಆಯ್ತಾ, ಅಳ್ಬಾರ್ದು. ಕರ್ಕೊಯ್ತೀನಿ ಬಾರೋ, ನಾನು ಬರ್ತೀನಿ ಬಾ. ಫಸ್ಟ್ ದಿವಸ ಸ್ಕೂಲ್ಗೆ ಹೋಯ್ತವನ, ಅಳ್ತವನ ಸಿಕ್ಕಾಪಟ್ಟೆ.
ಕೂತಿರ್ತಾರೆ ಫಸ್ಟ್ ಸ್ಟ್ಯಾಂಡರ್ಡ್ ಮೇಲೆ ಅಷ್ಟೇ.
ಹ್ಞೂ, ಅಳ್ಬಾರ್ದು ಚಿನ್ನ.
ಅಳ್ತಿದ್ಯಾ ಇನ್ನುವೇ? ಓಸು ಕಚ್ಚಿ ಬೈ ಕಣ್ಣೀರು. ಆಯ್ ಒಳ ನನ್ನ ಮಗನೇ, ನಾಚಿಕೆ ಮಾಡ ಮರದಿಲ್ಲ. ಅವ್ರು ಇವತ್ತು ಇವತ್ತು ನಿನ್ನೆ ಒಂದ್ಸಲ ನೋಡಿದ್ರಂತೆ, ಚಿಕ್ಕ ಹುಡುಗ ಸ್ವಲ್ಪ ಸ್ವಲ್ಪ ಚಿಕ್ಕವನಾಗೋ ನೀನೊಂದು ಚೂರು ಅಂತ ಇವತ್ತು ಕರೆದವ್ರೆ. ಇವತ್ತು ನೋಡ್ತಾರೆ, ಫುಲ್ ದೊಡ್ಡವನಾಗಿದೆಯಾ ಅಂತ ಗೊತ್ತಾದ ತಕ್ಷಣ ನಂಗೆ ಕಾಲ್ ಮಾಡ್ತಾರೆ. ಬಂದು ಅಲ್ಲೇ ಕರ್ಕತೀನಿ ಅಷ್ಟೇ. ದೊಡ್ಡವನಾಗ್ಬಿಟ್ರೆ ವಾಪಸ್ ಕಳಿಸ್ತಾರೆ ಗೊತ್ತು.
ಪಪ್ಪ
ನಾನೇ ಬರ್ತೀನಿ ಬಾ, ನಾನೇ ಬರ್ತೀನಿ ಬಾ, ಆಯಿತಾ?
ನಿಮ್ಮ ಅಪ್ಪನೇ ಕರ್ಕ ಬರ್ತದೆ.
ನಾನೇ ಬರ್ತೀನಿ ಬಾ ಮಗನ.
ಹೂವಪ್ಪ, ಈಗ ಬ್ಯಾಡದಿರ ಪುರಾಣಗಳೆಲ್ಲ ತೆಗಿತಾಳೆ.
ಪಪ್ಪ
ಬಾ. ಅಕ್ಕ ನೋಡಿ ಹೆಂಗೆ ಹೋಯ್ತಾಳೆ.
ಅದು ನುಗ್ಗುತ್ತ ಈಗ. ಅದಾಕ ಈಡ್ ಸ್ಲಿಪ್ಪರ ಈಲ್ಡಾಕೋ.
ಆಯ್ತು ಬಾ, ನಾನು ಸ್ಕೂಟರ್ ಕರ್ಕೊಯ್ತೀನಿ ಬಾ. ಹಾಂ,
ಮಮ್ಮಿ
ಮಮ್ಮಿನೂ ಬರುತ್ತೆ ಬಾ. ಹಾಂ, ಆಯ್ತು ಆಯ್ತು, ಹೋಗೋಣ ಬಾ.
ಬಾ ಪಪ್ಪ. ಬಾ ನೀನು ಬೀಗ
ಬರಬೇಕು ಬೀಗ ಏನಕ್ಕಪ್ಪ?
ಬೇಕು ಓದಕ್ಕೆ.
ನ ನಡ್ಕೊಂಡು ಹೋಗೋಣ, ನಡ್ಕೊಂಡು ಹೋಗೋಣ,
ಹಾ, ಕಾಯಿ ತಕೋಗ್ರಪ್ಪ.
ನನ್ನ ಮಗಂದು ಸ್ಕೂಲ್ ಬಂತು.
ನಡ್ಕೊಂಡು
ಇದೆ ನೋಡಿ ಸ್ಕೂಲು.
ಎಲ್ಲಿ ಎಷ್ಟು ದೂರ ಇದ್ದಿದ್ದು ಸ್ಕೂಲು?
ನಡ್ಕೊಂಡು ಹೋಗೋಣ. ಮಕ್ಕಳ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ.
ಸ್ಕೂಲ್ ಬಸ್ ನಿಂತಿದೆ.
ರಿಷಿ
ಪಪ್ಪ
ಪಾಪ,
ಇದ್ದಾನೆ ಮಗ.
ಹಾಂ,
ಆಟೋ ಸ್ಕೂಲ್ ಹೋಗೋಣ.
ಏನು ಆಗಲ್ಲ ಬಾರ. ಹೌದು,
ಏನು ಮಾಡ್ತಾನೆ, ಅಳ್ತಾನೆ, ಏನು ಮಾಡ್ತಾನೆ.
ಹಾಂ ಹಾಂ ಹಾಂ.
ಶಾಮನ್ ಇಳಿಸ್ಕಪ್ಪ. ಅಪ್ಪ, ಶಾಮನ್ ಒಂದ್ ಸ್ವಲ್ಪ ಇಳಿಸ್.
ಇಲ್ಲ ಇಲ್ಲ ಅಲ್ಲೇ ಇರೋ. ಇಲ್ಲ, ಮಕ್ಕಳೆಲ್ಲ ಸ್ಕೂಲಿಗೆ ಬಿಟ್ಟಾಯಿತು. ಏನು ಮಕ್ಕಳೆಲ್ಲ ಅಳ್ತಾ ಇದ್ದಾರೆ.
ಏನೋ ಆಗಿದೆ.
ಮೂರು ವರ್ಷ ನಾಲ್ಕು ವರ್ಷ ಮಕ್ಕಳು, C K G L K G ಮಕ್ಕಳೆಲ್ಲ
ಸ್ಕೂಲ್ಗೆ ಅವ್ರನ್ನ ಮಕ್ಕಳನ್ನ ಕರ್ಕೊಳ್ಳೋಕೆ ಬಂದಿದ್ದೀನಿ. ನೋಡಿ, ಫುಲ್ ರಶ್ ಆಗ್ಬಿಟ್ಟಿದೆ.
ಅಪ್ಪ ಬೇಕು ಅಮ್ಮ ಬೇಕು ಅಂತ ಗೊಳೋ ಅಂತ ಅಳ್ತಿದ್ದಾರೆ.
ಏನು ಸ್ಕೂಟ್ರೆಲ್ಲ ಅಡ್ಡದಿಡ್ಡಾಗಿ ನಿಲ್ಲಿಸ್ಬಿಟ್ಟಿದ್ದಾರೆ.
ನನ್ನ ಮಗನು ನೋಡಿದ್ರಲ್ಲ ಹೆಂಗೆ ಹೇಗತ್ತ ಅಂತ.
ನೋಡಿ, ಎಷ್ಟು ಜನ ಬಂದಿದ್ದಾರೆ. ಇಲ್ಲಿದ್ದಾನಪ್ಪ ನನ್ನ ಮಗ.
ಮಧ್ಯಾಹ್ನ ಬರ್ತಾರೆ ಎರಡೂವರೆಗೆ.
ಈಗ ಗೇಟ್ ತೆಗೀತು, ಎಲ್ಲ ಒಳಗಡೆ ಹೋಗ್ತಾಯಿದ್ದಾರೆ.
ಈಗ ಏನು ಮಾಡ್ತಿರ್ತಾನೆ ಒಳಗಡೆ ಏನೋ ಗೊತ್ತಿಲ್ಲ.
ಮಕ್ಕಳನ್ನ ಕರ್ಕೊಂಬರೋಕ್ಕೆ ಹುಡುಕ್ಬೇಕು. ಇಲ್ಲಿ ಎಲ್ಲಿ ಶೆಡ್ಡಲ್ಲೆಲ್ಲ ಕೂರಿಸಿರ್ತಾರೆ ಒಂದು ಕಡೆ. ಹೋಗಿ ಮಕ್ಕಳನ್ನ ನಾವೇ ಕರ್ಕೋಬೇಕು. ನೋಡಿ, ಅಲ್ಲಿ ಕೂತಿರ್ತಾರೆ, ನೋಡ್ತೀನಿ. ನನ್ನ ಮಗ ಸಿಕ್ಕ. ಈಗ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಖುಷಿಯಾಗಿದೆ ಈಗ ಮನೆಗೆ ಬರೋಕ್ಕೆ. ಅವಳು ಸಿಕ್ಲು ನನ್ನ ಮಕ್ಕಳು, ನನ್ನ ಮಗಳು. ಇಬ್ಬರನ್ನಿಬ್ಬರು ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಮ್ಮಿ ಬಂದಿಲ್ಲ ಅಂದ್ಬಿಟ್ಟು ಕಾಯ್ತಾ ಇದ್ದೀನಿ.
ನಿನಗೆ
ಮಮ್ಮಿ ಪಾಪ ಕರ್ಕೊಳ್ತಾ ಇದ್ರು.
ಹೌದಾ? ಅಳ್ತಿದ್ದೆ ಏನು?
ಮಮ್ಮಿ ಏನಾಗಿದೆ?
ಚೆನ್ನಾಗಿದ್ದ? ಹಾಂ, ಮಮ್ಮಿ ಮನೇಲೈತೆ, ಮನೇಲೈತೆ, ಮನೇಲೈತೆಪ್ಪ.
ಮಮ್ಮಿ ಹಾ ನೀನು ನೀನು
ನಾನು ನಿನ್ನ ಕರ್ಕೊಳಕ್ಕೆ ಬಂದೆ. ಶ್ಯಾಮ, ನಾಳೆನೂ ಹೋಯ್ತೀಯ ಸ್ಕೂಲ್ಗೆ?
ಚಾಕ್ಲೇಟ್.
ಶ್ಯಾಮ, ನಾಳೆನೂ ಹೋಯ್ತೀಯ ಸ್ಕೂಲ್ಗೆ?
ಹ್ಞೂ, ಅಳ್ತಾನೆ ಅಳ್ತಾನೆ ಸ್ಕೂಲ್ಗೆ ಹೋಗಿ ಹೋಗಕ್ಕೆ.
ಶ್ಯಾಮ, ನಾಳೆನೂ ಹೋಯ್ತೀಯಾ? ಅಕ್ಕ ಏನು ತಂದಾಳ ನಿನಗೆ? ಏಯ್, ತಿಂತಿದೀಯ ನೀನು? ಊಟ ಮಾಡೋಕೆ ಹೋಗಿ,
ಅಮ್ಮ, ಇನ್ ಸ್ವಲ್ಪ ಇದ್ರಲ್ಲೇ ಇರ್ಲೆ.
ಇದೇ ಕ್ರಿಶು,
ಊಟ ಮಾಡೋಗಿ
ಇದ್ಯಾಕೆ ಮ್ಯೂಟ್ ಮಾಡಿದೆ ಟಿವಿಯ?
ನಿನ್ನ ನಾನಲ್ಲ ಮೇವ್
ಬಾ. ಮುಖ ತೊಳೆ, ಮುಖ ತೊಳೆದ ಮುಖ ಮುಖ ತೊಳೆಯಕ್ಕೆ ಫಸ್ಟ್ ಹೋಗಿ, ಮುಖ ತೊಳೆಯಕ್ಕೆ ಹೋಗಿ.
ಹುಡುಗ ಬಿಡ್ತೀನಿ.
ಏ ಬಿಚ್ಚಕು ಟೀ ಶರ್ಟ
ಟೀ ಶರ್ಟ್ ಬಿಚ್ಚಿ ಮುಖ ತೊಳೆಯೋಗು,
ನಂಗೆ ಸುಸ್ತಾಯ್ತು.
ಬಿಚ್ಚು ಅಂದೆ.
ಬಿಚ್ಚಲ್ಲ.
ಹೋಗು
ಏ ಕಮ್ಮಿಯ
ಮುಖ ತೊಳೆಯಾಗಪ್ಪ. ಏನು ಮಾಡ್ತಿದ್ದೀರಾ ಇಬ್ಬರು? ಹಾಂ, ಕೈ ಕಟ್ ಮಾಡಿದ್ರೆ ಬ ಶ್ಯಾಮ ಮಮ್ಮಿ ಹೊಡಿತಿದೆ ನಿಂಗೆ. ಇದು ಯಾರ್ದಿದು?
ಒಂದ್ ನಿಮಿಷ ಕೊಡಿಲಿ ಶ್ಯಾಮ.
ಮಗ ಊಟ ಮಾಡ್ತಿದ್ದಾನೆ. ರಾತ್ರಿ ಒಬ್ಬನೇ ಹಾಕ್ಕೊಟ್ರು ಒಬ್ಬನೇ
ಬಾ ಮುಚ್ಚು.
ಏನ್ ಮಚ್ಚ
ಊಟ ಮಾಡ್ಕೊತಾನೆ.
ಹಾಂ,
ಟೇಬಲ್ ಇರಬೇಕು, ಚೇರ್ ಇರಬೇಕು,
ಗುಬಲ್ಕಾಗಿದೆ.
ಏನ
ಗುಬ್ಬೆ ಕಣ ಗಿಟ್ಗೆ ಅಂತಾನೆ.
ಒಬ್ಬನೇ ಮಾಡ್ತಾನೆ. ಊಟ ಮಾಡ್ಕೊಂಡು ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ.
ನೀವು ಸ್ಕೂಲಿಂದ ಬಂದಿದ್ದೆಲ್ಲ ಪೇಪರೆಲ್ಲ ಕಟ್ ಮಾಡಿ ಅಂದ್ರೆ ನಿಮ್ಮನ್ನ?
ಹ್ಞೂ, ಪೇಪರಲ್ಲಿ ಕಟ್ ಮಾಡಿ
ನಮ್ಮದು ಊಟ ಆಯಿತು.
ಶ್ಯಾಮ,
ಈಗ ಮಲಗೋ ಟೈಮು ನೋಡಿ, ಆಟ ಆಡ್ತಾರೆ.
ಒಂದೊಂದ್ ತರ ಟಾಯ್ ಮಾಡಿ.
ರಾತ್ರಿ ಒಂಬತ್ತುವರೆ ಇದು.
ಹಾಂ ಪಾಪ
ಅಕ್ಕ ತಮ್ಮ ಇಬ್ಬರು ಹೇಗೆ ಆಟ ಆಡ್ತಿದ್ದಾರೆ.
ಅವನು ಕಲ್ಸ್ಕೊಟ್ಬಿಟ್ಟಿದ್ರೆ.
ಶ್ಯಾಮ, ಏನು ತಿಂತಾಯ್ತು?
ಇವತ್ತಿಗೆ ವ್ಲಾಗ್ ಮುಗೀತು. ನಮ್ಮ ವ್ಲಾಗ್ ಇಷ್ಟ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಟೈಮ್ ಟಕ್ ಟೈಮ್ ಟಕ್ ಟೈಮ್.
ಏನು ರೀತಿ ಮಲಗೋ ಟೈಮಲ್ಲಿ ಭರತನಾಟ್ಯ ಮಾಡ್ತಿದ್ಯಾ?
ಅಪ್ಪ ಮಾಡ್ತೀನಿ ಅವಾಗ ಅದ್ ಮಾಡೋದ ಗಿಟ್ಟಿಯ.
ಯಾರು ಬರ್ತಾರ ಜೊತೆ?
ನಾನು
ಅಡಿ ಮತ್ತೆ ಒಳಕ್ಕೆ ಹೋಗೋಣ, ಅಡಿ ಮತ್ತೆ ಹೋಗೋಣ ಒಳಕ್ಕೆ ಹೋಗೋಣ. ಇಲ್ಲಿ tata, see you, good night. Good night ಅನ್ನು.
ಗುಡ್ ನೈಟ್, ಗುಡ್ ನೈಟ್ ಅನ್ನ
ಆಯ್ತು, ನೀನೇನು ಚಿನ್ನ ಗುಡ್ ನೈಟ್ ಅನ್ನು.
ಕೊತ್ತೆ.
ಬಾಯ್.
ಬಾಯ್.